Shiggavi ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾ ಕಾರ್ಯ ನಿರತ ಪತ್ರಕರ್ತರ ಸಂಘ ಹಾಗೂ ತಾಲೂಕು ಘಟಕ ಆಶ್ರಯದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ನಡೆಸಲಾಯಿತು. ಈ ವೇಳೆಯಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ನೂತನ ಅಧ್ಯಕ್ಷರಾಗಿ ವಿಶ್ವನಾಥ್ ಬಂಡಿವಡ್ಡರ್, ಉಪಾಧ್ಯಕ್ಷರಾಗಿ ಗೌಡಪ್ಪ ಬೆಣ್ಣೆ ಹಾಗೂ ಬಸವರಾಜ್ ಹೊನ್ನಣ್ಣವರ್ ಮಂಗಳವಾರ ನಡೆದ ಸಭೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ರಾಜ್ಯ ಘಟಕದ ಕಾರ್ಯದರ್ಶಿ ನಿಂಗಪ್ಪ ಚಾವಡಿ, ರಾಜ್ಯ ಘಟಕದ ಕಾರ್ಯಕಾರಿಣಿ ಸದಸ್ಯ ಪರಶುರಾಮ್ ಸತ್ಯಪ್ಪನವರ್, ಜಿಲ್ಲಾ ಅಧ್ಯಕ್ಷ ನಾಗರಾಜ್ ಕುರುವತ್ತೆರಿ, ಉಪಾಧ್ಯಕ್ಷರು ನಾರಾಯಣ ಹೆಗಡೆ ಅವರ ಸಮ್ಮುಖದಲ್ಲಿ ಶಿಗ್ಗಾವಿ ತಾಲೂಕಿನ ಕಾನಿಫ್ ಸಂಘದ ಎಲ್ಲ ಸ್ಥಾನಗಳಿಗೂ ಅವಿರೋಧವಾಗಿ ಆಯ್ಕೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಘಟಕ ಕಾರ್ಯದರ್ಶಿ ನಿಂಗಪ್ಪ ಚಾವಡಿ ಮಾತನಾಡಿ, ಜಿಲ್ಲಾ ಕಾನಿಫ್ ಸಂಘದ ಸೂಚನೆಯ ಮೇರೆಗೆ ಜಿಲ್ಲಾ ಎಲ್ಲ ತಾಲೂಕುಗಳ ಪದಾಧಿಕಾರಿಗಳ ಆಯ್ಕೆಯನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವುದು ಸಂತಸ ತಂದಿದೆ. ಎಲ್ಲರಿಗೂ ಸೇರಿ ಒಗ್ಗಟ್ಟಿನಿಂದ ಸಂಘದ ನಿಯಮ ಅಡಿಗಳಲ್ಲಿ ಕೆಲಸ ಮಾಡಲು ಸಲಹೆ ನೀಡಿದರು. ಅದೇ ರೀತಿ ಜಿಲ್ಲಾ ಅಧ್ಯಕ್ಷ ನಾಗರಾಜ್ ಕುರುವತ್ತೆರಿ ಮಾತನಾಡಿ, ಪ್ರಸ್ತುತ ಸಾಲಿನ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಮೊದಲ ಸಭೆಯನ್ನು ಶಿಗ್ಗಾಂವಿ ತಾಲೂಕಿನ ಉತ್ಸವ್ ಗಾರ್ಡನ್ನಲ್ಲಿ ನಡೆಸುವ ಸಾಧ್ಯತೆ ಇದ್ದು, ಆ ಸಭೆ ತಾಲೂಕಿನ ಕಾನಿಫ್ ಸಂಘದ ಸದಸ್ಯರ ಸಹಕಾರದ ಮೂಲಕ ಸಭೆಯನ್ನು ಯಶಸ್ವಿಗೊಳಿಸಲು ಸಹಕರಿಸಬೇಕು ಎಂದರು. ಅಧ್ಯಕ್ಷರಾಗಿ ವಿಶ್ವನಾಥ್ ಬಂಡಿವಡ್ಡರ್, ಉಪಾಧ್ಯಕ್ಷರಾಗಿ ಗೌಡಪ್ಪ ಬೆಣ್ಣೆ ಹಾಗೂ ಬಸವರಾಜ್ ಹೊನ್ನಣ್ಣವರ್, ಪ್ರಧಾನ ಕಾರ್ಯದರ್ಶಿಗಳಾಗಿ ಬಸವರಾಜ್ ಹಡಪದ್, ಸುರೇಶ್ ಎಲಿಗಾರ್ ಹಾಗೂ ಸಿದ್ದರಾಮಗೌಡ್ರ ಮೆಳ್ಳೆಗಟ್ಟಿ, ಸುಧಾಕರ್ ದೇವಜ್ಞ ಅವರನ್ನು ಖಜಾಂಚಿಯಾಗಿ ಅವಿರೋಧವಾಗಿ ನೂತನ ಘಟಕದ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಮಂಜುನಾಥ್ ಗುಡಿಸಾಗರ್, ಕಾರ್ಯಕಾರಿಣಿಯಾಗಿ ಸದಸ್ಯ ಕಿರಣ್ ಮಾಸಣಗಿ ಸೇರಿದಂತೆ ಕಾನಿಫ್ ಸಂಘದ ಸದಸ್ಯರಾದ ಬಸಯ್ಯ ಹಿರೇಮಠ್, ಪರಮೇಶ್ ಲಮಾಣಿ, ಈಶ್ವರಗೌಡ ಕರಿಗೌಡರ್, ವಿರೂಪಾಕ್ಷ ನಿರಲಗಿ, ಎಂವಿ ಗಡದ, ದೇವರಾಜ್ ಸುಣಗಾರ್, ರವಿ ಉಡುಪಿ, ಪುಟ್ಟಪ್ಪ ಲಮಾಣಿ, ಲಿಂಗರಾಜ್ ಕೂಡಲ್, ಸದಾಶಿವ್ ಹಿರೇಮಠ, ಕುಮಾರ್ ಕೊಟಗಿಮಠ್, ಚನ್ವೀರ್ ನಿರಲಗಿ, ಮಂಜುನಾಥ್ ಪಾಟೀಲ್ ಸೇರಿದಂತೆ ಇತರರಿದ್ದರು. Suresh Eligar, nine live news, Shiggavi.